ನಮಸ್ಕಾರ ವೀಕ್ಷಕರೇ, ಪ್ರೇ ಫಾರ್ ವಯನಾಡು ಸದ್ಯ ಭಾರತದಾದ್ಯಂತ ಎಲ್ಲಾ ಕಡೆಗಳಲ್ಲಿ ಮಾರ್ದನಿಸ್ತಾ ಇರೋ ಪದ. ನಿಜಕ್ಕೂ ವಯನಾಡಿನ ಸ್ಥಿತಿಯನ್ನ ನೋಡ್ತಾ ಇದ್ರೆ ಬೇಜಾರಾಗುತ್ತೆ. ಕ್ಷಣ ಕ್ಷಣಕ್ಕೂ ಸಾವಿನ ಸಂಖ್ಯೆ ಏರ್ತಾನೇ ಇದೆ. ರಕ್ಷಣಾ ಪಡೆಗಳು ಮೃತಪಟ್ಟವರು, ಕಾಣೆಯಾದವರಿಗಾಗಿ ಹುಡುಕಾಡಿ ಕೊನೆಗೆ ಅವರ ಶವಗಳನ್ನ ತೆಗೆಯೋ ವಿಡಿಯೋಗಳನ್ನ ನೋಡಿದಾಗ ಕರುಳು ಕಿವುಚಿದಂತಾಗತ್ತೆ. ಇಂಥ ಪರಿಸ್ಥಿತಿ ಯಾರಿಗೂ ಬರಬಾರದು ಅಂತ ಪ್ರಾರ್ಥಿಸುವಂತೆ ಮಾಡುತ್ತೆ. ಇಂತಹ ಪರಿಸ್ಥಿತಿಯಲ್ಲಿ ಪ್ರಾಣದ ಹಂಗು ತೊರೆದು ಅಲ್ಲಿನ ರಕ್ಷಣೆಗೆ ನಿಂತಿರೋದು RSS. ಜಾತಿ, ಧರ್ಮ, ಮತವನ್ನ ಬಿಟ್ಟು ಎಲ್ಲರೂ ಕೂಡ ಈಗ ಒಬ್ಬರಿಗೊಬ್ಬರು ಸಹಾಯ ಮಾಡಿ ಅನ್ನೋ ಸಂದೇಶವನ್ನ ಕೇರಳದ RSS ಮಾಡ್ತಾ ಇದೆ. ಇಡೀ ಭಾರತದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ RSSನ ಕಾರ್ಯಕರ್ತರ ಹತ್ಯೆ ಆಗಿರೋದು ಅದೇ ಕೇರಳದಲ್ಲಿ. ಇಷ್ಟಾದ್ರೂ ಕೂಡ ಇದೆಲ್ಲ ಬೇಕಿತ್ತ ಅನ್ನೋದು ಹಲವರ ಅನಿಸಿಕೆ. ಇದಕ್ಕೆ ದೊಡ್ಡ ಕಾರಣ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಎಲ್ಲಾ ದುರ್ಘಟನೆಗಳ ಬೆನ್ನಲ್ಲೇ ಇಂದು ಪ್ರಿಯಾಂಕಾ ವಾದ್ರಾ ಅಲ್ಲಿಗೆ ಕಾಲಿಟ್ಟಿದ್ದು ಬಹಳ ಟೀಕೆಗೆ ಗುರಿಯಾಗ್ತಾ ಇದ್ದಾರೆ. ಹಾಗಿದ್ರೆ ಅಲ್ಲಿ ಸದ್ಯ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಟಿವಿ ಆನ್ ಮಾಡಿ ನ್ಯೂಸ್ ನೋಡ್ತಾ ಹೋದ್ರೆ ವಯನಾಡಿನ ಭೀಕರತೆಯ ದರ್ಶನವಾಗುತ್ತೆ. ಇಂಥ ಹೊತ್ತಲ್ಲಿ ಅಲ್ಲಿಯ ಜನರ ಸಹಾಯಕ್ಕೆ ಟೊಂಕ ಕಟ್ಟಿ ನಿಂತಿರೋ ಸಂಘಟನೆ RSS. ಇದನ್ನ ಸುಖ ಸುಮ್ನೆ ಹೇಳ್ತಾ ಇಲ್ಲ, ಅಥವಾ ಈ ರೀತಿ ಹೇಳಿ ನಮಗೆ ಆಗ್ಬೇಕಾಗಿರೋದು ಏನೂ ಇಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ RSSನ ಕಾರ್ಯ ಚಟುವಟಿಕೆಗಳು ನಿಮಗೆ ಕಾಣಿಸ್ತಾ ಹೋಗುತ್ತೆ. ರೈನ್ ಕೋಟ್ ಹಾಕಿಕೊಂಡ ಕಾರ್ಯಕರ್ತರು ಎಲ್ಲೆಲ್ಲಿ ಅವಾಂತರ ಆಗಿದೆಯೋ ಅಲ್ಲೆಲ್ಲಾ ಕಡೆ ಧಾವಿಸಿ ತಮ್ಮ ಕೈಲಾದ ಸಹಾಯವನ್ನ ಮಾಡ್ತಾ ಇದ್ದಾರೆ. ಮಳೆಯಲ್ಲಿ ಸಿಲುಕಿಕೊಂಡವರ ರಕ್ಷಣೆ, ಮೃತದೇಹಗಳನ್ನ ಹೊರಗೆ ತೆಗೆಯೋ ಕೆಲಸದಿಂದ ಹಿಡಿದು ಮೃತದೇಹಗಳನ್ನ ಸಂಬಂಧಪಟ್ಟವರಿಗೆ ತಲುಪಿಸೋದು, ಹೀಗೆ ಎಲ್ಲಾ ಕೆಲಸಗಳಲ್ಲೂ ತೊಡಗಿಕೊಂಡು ತಮ್ಮ ಸಂಘಟನೆಯ ಉದ್ದೇಶ ಏನು ಅನ್ನೋದನ್ನ ಸಾಬೀತು ಮಾಡ್ತಾ ಇದ್ದಾರೆ. ಇದಿಷ್ಟು ಮಾತ್ರವಲ್ಲದೆ ಕೇರಳ RSS ಕೇಂದ್ರದ ನಾಯಕರ ಜೊತೆಗೆ ಮಾತನಾಡಿ ಪರಿಹಾರ, ಸಹಕಾರ ಇದೆಲ್ಲವನ್ನ ಹೆಚ್ಚಿಸುವುದರತ್ತ ಗಮನ ಇಟ್ಟಿದ್ದಾರೆ. ಈಗಾಗಲೇ ಹೈಕಮಾಂಡ್ಗೆ ವಯನಾಡಿನ ಪರಿಸ್ಥಿತಿಯ ಬಗ್ಗೆ ಇಂಚಿಂಚು ಮಾಹಿತಿ ಲಭ್ಯವಾಗ್ತಾ ಇದ್ದು, ಕೇರಳ ಬಿಜೆಪಿ ಅಧ್ಯಕ್ಷ ಸುರೇಂದ್ರನ್ ಹಾಗೂ BL Santosh ಎಲ್ಲರ ನೇತೃತ್ವದಲ್ಲಿ ಮಹತ್ವದ ಮೀಟಿಂಗ್ ನಡೆಯುವ ಸಾಧ್ಯತೆ ಇದೆ. ಈಗಾಗಲೇ ಕೇಂದ್ರದ ಕಡೆಯಿಂದ ಸಂತ್ರಸ್ತರಿಗೆ ಊಟ, ನೀರು, ಔಷಧಿ ಸೇರಿ ಎಲ್ಲಾ ಅವಶ್ಯಕ ವಸ್ತುಗಳ ಪೂರೈಕೆ ಆಗ್ತಾ ಇದೆ. ವಯನಾಡು ಮಾತ್ರವಲ್ಲದೆ ಪ್ರವಾಹ ಪೀಡಿತ ಇತರೆ ಪ್ರದೇಶಗಳಲ್ಲೂ RSS ಕಾರ್ಯಕರ್ತರು ಆರ್ಮಿ ಹಾಗೂ ರಕ್ಷಣಾ ಪಡೆಗಳ ಜೊತೆಗೆ ಕೈಜೋಡಿಸಿ ಕಾರ್ಯಪ್ರವೃತ್ತರಾಗಿದ್ದಾರೆ. ಈಗಾಗಲೇ 100ಕ್ಕೂ ಅಧಿಕ ಜನರು ಮೃತಪಟ್ಟಿದ್ದು, ಸುಮಾರು 150ಕ್ಕೂ ಹೆಚ್ಚು ಜನರನ್ನ ಸುರಕ್ಷಿತ ಪ್ರದೇಶಗಳಿಗೆ ಕರೆದೊಯ್ಯಲಾಗಿದೆ. ಹೈಕಮಾಂಡ್ ಕಡೆಯಿಂದ RSS ಕಾರ್ಯಕರ್ತರ ಶ್ರಮಕ್ಕೆ ಶ್ಲಾಘನೆ ವ್ಯಕ್ತವಾಗ್ತಾ ಇದ್ದು, ಸಾಧ್ಯವಾದಷ್ಟು ಶ್ರಮ ಹಾಕಿ ಜನರ ಜೀವ ಉಳಿಸಲು ಆದ್ಯತೆ ನೀಡಿ ಅನ್ನೋ ಸಲಹೆ ಬಂದಿದೆ. ಅಂದಹಾಗೆ ಈಗ ವಿಷಯ ಏನಂದ್ರೆ, ಕೇರಳದಲ್ಲಿ ಬಿಜೆಪಿ ಅಥವಾ RSSಗೆ ನೆಲೆಯೇ ಇಲ್ಲ.
ಕೇರಳದ ಬಹುತೇಕ ಜನರ ಪ್ರಕಾರ ಬಿಜೆಪಿ ಅಂದ್ರೆ ಕೋಮುವಾದ, RSS ಅಂದ್ರೆ ಧರ್ಮವಾದ. ಕಂಡ ಕಂಡಲ್ಲಿ RSS ಕಾರ್ಯಕರ್ತರನ್ನ ಹತ್ಯೆಗೈದು ರಕ್ತಪಾತ ನಡೆಸಿರೋದಕ್ಕೆ ಕೆದಕಿದಷ್ಟು ಉದಾಹರಣೆಗಳು ಸಿಗ್ತಾನೆ ಹೋಗುತ್ತವೆ. ಅತಿ ಹೆಚ್ಚು ಶಿಕ್ಷಣ ಪಡೆದವರ ರಾಜ್ಯ ಅನ್ನೋ ಹೆಗ್ಗಳಿಕೆ ಇದ್ರೂ ಐಸಿಸ್ ಹಾಗೂ ಇತರೆ ಉಗ್ರ ಸಂಘಟನೆಗಳು ಅಲ್ಲಿವೆ ಅನ್ನೋದಕ್ಕೆ ಸಾಕ್ಷಿಗಳಿವೆ. ಗಡಿಯಲ್ಲಿ ಭಾರತೀಯ ಯೋಧರ ಮಾರಣ ಹೋಮ ಮಾಡಿರೋ ಪಾಕಿಸ್ತಾನದ ಪರ ಒಲವಿರೋ ಬಗ್ಗೆಯೂ ಸಾಕ್ಷಿಗಳಿವೆ. ಮೊನ್ನೆ ಮೊನ್ನೆಯಷ್ಟೇ ಪಾಕಿಸ್ತಾನದ ಮಾಜಿ ಪ್ರಧಾನಿ ಪರ್ವೇಜ್ ಮುಷರಫ್ಗೆ ಕೇರಳದಲ್ಲಿ ಒಂದಿಷ್ಟು ಜನರು ಗೌರವ ಸಮರ್ಪಣೆ ಮಾಡಿದ್ದಾರೆ. ಆಶ್ಚರ್ಯ ಆದ್ರೂ ಇದು ಸತ್ಯವೇ. ಹುಡುಕಿದ್ರೆ ನಿಮಗೂ ಕೂಡ ಈ ಸುದ್ದಿಗಳು ಸಿಗ್ತಾ ಹೋಗುತ್ತವೆ. ಬಹುತೇಕ ಕೇರಳಿಗರ ಪ್ರಕಾರ ಕೋಮು ಸಂಘಟನೆ ಎನಿಸಿಕೊಳ್ಳೋ RSS ಜನರಿಗೆ ಸಹಾಯ ಮಾಡೋ ಅವಶ್ಯಕತೆ ಇತ್ತ ಅನ್ನೋದು ಹಲವರ ಪ್ರಶ್ನೆ. ಇನ್ನು ಇಷ್ಟೆಲ್ಲ ಸಹಾಯ ಮಾಡ್ತಾ ಇದ್ರೂ ಅಲ್ಲಿನ ಮಾಧ್ಯಮಗಳಾಗ್ಲಿ ಅಥವಾ ಸೂಪರ್ ಸ್ಟಾರ್ಗಳಾಗ್ಲಿ ಸರ್ಕಾರವಾಗ್ಲಿ ಒಂದು ಚಿಕ್ಕ ಧನ್ಯವಾದವನ್ನು ಕೂಡ ತಿಳಿಸ್ತಾ ಇಲ್ಲ. ಕೇವಲ RSSಗೆ ಮಾತ್ರ ಧನ್ಯವಾದ ಹೇಳಬೇಕು ಅಂತ ಯಾವ ರೂಲ್ಸು ಇಲ್ಲ. ಇಂಥ ಸಂದರ್ಭದಲ್ಲಿ ಯಾವ ಸಂಘಟನೆ ಸಹಾಯಕ್ಕೆ ಬಂದರೂ ಅವರು ಅಭಿನಂದನೆಗೆ ಅರ್ಹರು. ಆದ್ರೆ RSS ಬಗ್ಗೆ ಯಾರು ಕೂಡ ತುಟಿಯೇ ಬಿಚ್ಚೋದಿಲ್ಲ. ಕೇರಳ ಮಾಧ್ಯಮಗಳಲ್ಲಿ RSS ಬಗ್ಗೆ ಸುದ್ದಿ ಬಂತು ಅಂದ್ರೆ ಅದು ಆ ಸಂಘಟನೆ ಸರಿಯಿಲ್ಲ ಅನ್ನೋದು ಮಾತ್ರ ಆಗಿರುತ್ತೆ. ಕೆಲ ಸಂಘಟನೆಗಳು ಉಗ್ರ ಚಟುವಟಿಕೆಗಳಲ್ಲಿ ತೊಡಗಿಕೊಂಡು ಬ್ಯಾನ್ ಆಗಿವೆ, ಕೇಸ್ಗಳು ಕೂಡ ಇವೆ. ಸಮಾಜಘಾತುಕ ಕೆಲಸದ ಬಗ್ಗೆ ತೆಗೆದಷ್ಟು ಸಾಕ್ಷಿಗಳಿವೆ. ಆದ್ರೆ ಅಲ್ಲಿನ ಬಹುತೇಕ ಹಿಂದೂಗಳು ಅವರಿಗೆ ಬೆಂಬಲ ನೀಡ್ತಾರೆ, ಅದೇ ಸಂಘಟನೆಗಳನ್ನ ಸೇರ್ತಾರೆ, ವಿಧ್ವಂಸಕ ಕೃತ್ಯಗಳಲ್ಲಿ ಭಾಗಿಯಾಗ್ತಾರೆ. ಅವರ ಪ್ರಕಾರ ಅದ್ಯಾವುದೂ ತಪ್ಪಲ್ಲ, ಅವರು ಮಾಡ್ತಾ ಇರೋದೆಲ್ಲ ಸರಿಯೇ ಇದೆ. ಭಾರತದ ಜನರಿಗೆ ತಲೆ ಸರಿ ಇಲ್ಲ, ತಮ್ಮನ್ನ ತಪ್ಪು ಅಂತಾರೆ ಅನ್ನೋ ಮನೋಭಾವ ಅವರಲ್ಲಿದೆ ಅನ್ನೋ ಆರೋಪಗಳಿವೆ. ಇನ್ನು ಹೇಳ್ಬೇಕಂದ್ರೆ ವಯನಾಡಲ್ಲಿ ಜನ ಆಯ್ಕೆ ಮಾಡಿರೋದು ರಾಹುಲ್ ಗಾಂಧಿಯನ್ನ. ಆದ್ರೆ ದುರಂತ ನಡೆದ ಮೊದಲ ದಿನದಿಂದ ರಕ್ಷಣಾ ಕಾರ್ಯದಲ್ಲಿ ತೊಡಗಿ ಜನರ ಬೆನ್ನಿಗೆ ನಿಂತಿರೋದು ಬಿಜೆಪಿ ಅಧ್ಯಕ್ಷ ಕೆ ಸುರೇಂದ್ರನ್. ವೋಟ್ ಕೊಟ್ಟರೆ ಮಾತ್ರ ಸಹಾಯಕ್ಕೆ ಬರಬೇಕು ಅನ್ನೋ ಉದ್ದೇಶವೇ ಸರಿ ಅನ್ನೋ ಹಾಗಿದ್ದಿದ್ರೆ ಸುರೇಂದ್ರನ್ ಸಹಾಯಕ್ಕೆ ಬರೋ ಅಗತ್ಯವೇ ಇರಲಿಲ್ಲ. ಯಾಕಂದ್ರೆ ಎಷ್ಟೇ ಸಹಾಯ ಮಾಡಿದ್ರೂ ಅಲ್ಲಿನ ಜನರು ಬಿಜೆಪಿ ಅಥವಾ ರಾಷ್ಟ್ರವಾದಿ ಮನಸ್ಥಿತಿಗಳಿಗೆ ಬೆಂಬಲವನ್ನ ನೀಡೋದೇ ಇಲ್ಲ. ಯಾವ ರಾಜಕೀಯ ಲಾಭ ಇಲ್ಲದೆ ಇಷ್ಟೊಂದು ಒದ್ದಾಟ ಬೇಕಾ ಅನ್ನೋದು ಇತರೆ ರಾಜ್ಯಗಳ ಜನರು ಮಾಡ್ತಾ ಇರೋ ಪ್ರಶ್ನೆ. ಆದ್ರೆ ವಿಷಯ ಅದಲ್ಲ. ನಾವು ಬೆಳೆದ ವಾತಾವರಣ, ನಮಗೆ ವಿದ್ಯೆ ಹೇಳಿಕೊಟ್ಟ ಸಂಘಟನೆ ಏನು ಕಲಿಸುತ್ತೋ ಅದು ಸಹಜವಾಗಿಯೇ ನಮ್ಮನ್ನ ಕೆಲಸ ಕಾರ್ಯಗಳತ್ತ ಪ್ರೇರೇಪಿಸುತ್ತೆ. ಉದಾಹರಣೆಗೆ ಈಗ RSS ನಲ್ಲಿ ಬೇರೆ ಧರ್ಮದವರನ್ನ ಕೊಲ್ಲು, ಅವರ್ಯಾರು ಇರಲೇಬಾರದು ಅನ್ನೋದನ್ನ ಹೇಳಿಕೊಟ್ಟಿದ್ದಿದ್ರೆ ಸ್ವತಂತ್ರ ಬಂದ ಕೆಲವೇ ವರ್ಷಗಳಲ್ಲಿ ಭಾರತ ಹಿಂದೂ ರಾಷ್ಟ್ರ ಆಗಿರ್ತಾ ಇತ್ತು. ಆದ್ರೆ ಇಂಥ ಚಿಕ್ಕ ಚಿಕ್ಕ ತಿಳುವಳಿಕೆ ಬುದ್ಧಿವಂತರ ವ್ಯಾಪ್ತಿಗೆ ಬರೋದಿಲ್ಲ ಅನ್ನೋದು ಜನರ ಅಭಿಪ್ರಾಯ. ಏನೋ RSS ಸಹಾಯ ಮಾಡ್ತಾ ಇದೆ ಅನ್ನೋ ಸುದ್ದಿ ಹರಿದಾಡ್ತಾ ಇದ್ದ ಹಾಗೆ ಕೆಲವರಿಗೆ ನಂಬೋದಕ್ಕೆ ಸಾಧ್ಯವೇ ಆಗಿಲ್ಲ. ಬಹಳಷ್ಟು ಜನರು ಇಂಟರ್ನೆಟ್ನಲ್ಲಿ ಈ ಸುದ್ದಿ ನಿಜಾನ ಅಂತ ಫ್ಯಾಕ್ಟ್ ಚೆಕ್ ಮಾಡಿದ್ದಾರೆ. RSS ದ್ವೇಷಿಗಳಿಗೆ ಬೇಸರದ ವಿಚಾರ ಅನ್ನೋ ಹಾಗೆ ಲೆಫ್ಟಿನೆಂಟ್ ಜನರಲ್ ಸೈಯದ್ ಅತಾ ಹಸ್ನೈನ್ ಎನ್ನುವವರು ಇದನ್ನ ಕನ್ಫರ್ಮ್ ಮಾಡಿದ್ದಾರೆ. ಈಗ ಮಾತ್ರ ಅಲ್ಲ, ಪ್ರಕೃತಿ ವಿಕೋಪ ಆದ ಬಹಳಷ್ಟು ಸಂದರ್ಭಗಳಲ್ಲಿ RSS ಸಹಾಯಕ್ಕೆ ಬರೋದನ್ನ ನೋಡಿದ್ದೇನೆ ಅಂತ ತಿಳಿಸಿದ್ದಾರೆ. ಇನ್ನು ಈ ದುರಂತ ನಡೀತಾ ಇದ್ದಂತೆ ಎಲ್ಲರ ಚಿತ್ತ ಮೊದಲು ನೆಟ್ಟಿದ್ದು ರಾಹುಲ್ ಗಾಂಧಿಯತ್ತ.
ಯಾಕಂದ್ರೆ ಅಲ್ಲಿ ದಾಖಲೆ ಮೊತ್ತದ ವೋಟ್ ಗಳಿಸಿ ಗೆದ್ದು ಬಂದಿರೋದು ಅವರೇ ಆಗಿದ್ರಿಂದ ಸಹಾಯಕ್ಕೆ ಬರ್ತಾರೇನೋ ಅಂತ ಜನರು ಎದುರು ನೋಡ್ತಾ ಇದ್ರು. ಘಟನೆ ನಡೀತಾ ಇದ್ದ ಹಾಗೆ ಓಡೋಡಿ ಬರಲೇಬೇಕು ಅಂತ ಖಂಡಿತ ಹೇಳೋದಕ್ಕಾಗಲ್ಲ. ಯಾಕಂದ್ರೆ ಅವರು ನಮ್ಮ ನಿಮ್ಮ ಹಾಗೆ ಮನುಷ್ಯರೇ. ಕೆಲವೊಂದು ಅಡ್ಡಿ ಆತಂಕ ಎಲ್ಲವನ್ನೂ ನೋಡಿಕೊಂಡೇ ಬರಬೇಕು. ಆದ್ರೆ ಅವರಿಗಿಂತ ಮುಂಚಿತವಾಗಿ ಕೇಂದ್ರ ಸರ್ಕಾರ ಹಾಗೂ ಬಿಜೆಪಿ ನಾಯಕರು ಜನರನ್ನ ಉಳಿಸೋದ್ರಲ್ಲಿ ಯಶಸ್ವಿ ಆಗ್ತಾರೆ ಅಂದ್ರೆ ಏನರ್ಥ? ನಿನ್ನೆಯಿಂದ ಟ್ವೀಟ್ ಮೂಲಕ ಸಮಾಧಾನ ಹೇಳ್ತಾ ಇದ್ದ ರಾಹುಲ್ ಹಾಗೂ ಪ್ರಿಯಾಂಕಾ ಕೊನೆಗೂ ಇಂದು ವಿಸಿಟ್ ಕೊಟ್ಟಿದ್ದಾರೆ. ಅಲ್ಲಿನ ಪರಿಸ್ಥಿತಿಯನ್ನ ಗಮನಿಸಿ ಜನರಿಗೆ ಧೈರ್ಯ ಹೇಳೋ ಕೆಲಸ ಮಾಡಿದ್ದಾರೆ. ಆದ್ರೆ ಇಲ್ಲೂ ಕೂಡ ರಾಜಕೀಯ ಉದ್ದೇಶ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಎರಡು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಎರಡರಲ್ಲೂ ರಾಹುಲ್ ಗಾಂಧಿ ಗೆದ್ದಿದ್ರು. ಸದ್ಯ ರಾಯ್ಬರೇಲಿಯನ್ನ ಉಳಿಸಿಕೊಂಡಿರೋ ಅವರು ವಯನಾಡಿಗೆ ರಾಜೀನಾಮೆ ನೀಡಿದ್ದಾರೆ. ಆ ಸ್ಥಾನದಲ್ಲಿ ಮೊದಲ ಬಾರಿಗೆ ಚುನಾವಣೆ ಎದುರಿಸಲಿರೋ ಪ್ರಿಯಾಂಕಾ ವಾದ್ರಾರನ್ನ ಸ್ಪರ್ಧೆಗೆ ಇಳಿಸೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಆ ಕಾರಣಕ್ಕೆ ಓಡೋಡಿ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಬರದೇ ಇದ್ದಿದ್ರು ಅಲ್ಲಿನ ಜನರು ಅವರಿಗೆ ವೋಟ್ ಹಾಕ್ತಾ ಇದ್ರು. ಆದ್ರೆ ಕೇರಳದ ಜನ ಪ್ರಶ್ನೆ ಮಾಡದಿದ್ರು ಬೇರೆ ಬೇರೆ ರಾಜ್ಯಗಳ ಜನ ಪ್ರಶ್ನೆ ಮಾಡೋದ್ರಿಂದ ವಿಸಿಟ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇದೇ ವಿಚಾರವಾಗಿ ರಾಹುಲ್ ಗಾಂಧಿಗೆ ಸಂಸತ್ನಲ್ಲಿ ತೇಜಸ್ವಿ ಸೂರ್ಯ ಕ್ಲಾಸ್ ತೆಗೆದುಕೊಂಡ್ರು. ಸಂಸತ್ನಲ್ಲಿ ಬೇಡದ ವಿಚಾರಗಳನ್ನ ಪ್ರಸ್ತಾಪ ಮಾಡಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗೋ ರಾಹುಲ್ ಗಾಂಧಿ ವಯನಾಡಿನ ಬಗ್ಗೆ ಒಂದೇ ಒಂದು ಮಾತನ್ನ ಹೇಳಿರ್ಲಿಲ್ಲ. ಯಾಕಂದ್ರೆ ಅಲ್ಲಿ ಆಗ್ತಾ ಇರೋ ದುರಂತಕ್ಕೆ ಪರೋಕ್ಷವಾಗಿ ಅವರೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಭೂಕುಸಿತ ಆಗ್ತಾ ಇರೋದು ಭೂಮಿಯ ಅತಿಕ್ರಮಣದಿಂದ. ಆದರೆ ಒಂದೇ ಒಂದು ಬಾರಿ ಆ ಬಗ್ಗೆ ರಾಹುಲ್ ಸರಿಯಾದ ಕ್ರಮವನ್ನ ತೆಗೆದುಕೊಂಡಿಲ್ಲ. ಯಾಕಂದ್ರೆ ಅತಿಕ್ರಮಣ ಮಾಡೋದಕ್ಕೆ ಕೆಲ ಧಾರ್ಮಿಕ ಮುಖಂಡರಿಂದ ಒತ್ತಡ ಬರ್ತಾ ಇದೆ. ಅವರೆಲ್ಲರೂ ರಾಹುಲ್ ವೋಟ್ ಬ್ಯಾಂಕ್ ಆಗಿರೋದ್ರಿಂದ ಅದಕ್ಕೆ ಸಮ್ಮತಿ ಕೊಡ್ತಾ ಬಂದಿದ್ರು. ಅದೇ ಇಂದು ಈ ಮಟ್ಟದ ದುರಂತಕ್ಕೆ ಕಾರಣ ಆಗ್ತಾ ಇರೋದು ಅಂತ ಬಲವಾಗಿ ಆರೋಪಿಸಿದ್ರು. ಆದ್ರಿಂದ ಇದು ನೈಸರ್ಗಿಕ ದುರ್ಘಟನೆ ಅಲ್ಲ, ಮಾನವನಿಂದ ಸಂಭವಿಸಿರೋ ದುರಂತ ಅಂತ ರಾಹುಲ್ ಕಡೆ ಬೊಟ್ಟು ಮಾಡಿದ್ರು. ಒಟ್ನಲ್ಲಿ ಸಹಾಯ, ಸಹಕಾರ, ಎಲ್ಲರನ್ನೂ ಬದುಕೋದಕ್ಕೆ ಬಿಡೋದು ಮಾನವ ಧರ್ಮ. ಬಹುಸಂಖ್ಯಾತ ಹಿಂದೂಗಳಿದ್ರು ಇಂದು ಭಾರತದಲ್ಲಿ ಎಲ್ಲಾ ಧರ್ಮದವರು ನೆಮ್ಮದಿಯಿಂದ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಸನಾತನ ಧರ್ಮದ ಸದ್ಗುಣ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.